ಒಂದು ಕಾಡಲ್ಲಿ ಒಂದು ಮೊಲ ಇತ್ತು. ಆ ಮೊಲಕ್ಕೆ ಎಲ್ಲ ಕಾಡು ಪ್ರಾಣಿಗಳು ತುಂಬ ಸ್ನೇಹಿತರಾಗಿದ್ರು. ಅದಕ್ಕೆ ನನಗೆಲ್ಲರೂ ಸ್ನೇಹಿತರು, ನನ್ನನ್ನು ಎಲ್ಲರೂ ಮೆಚ್ಕೋತಾರೆ ಅಂತ ಆ ಮೊಲ ನಂಬಿತ್ತು. ಹೀಗೆ ಇರಬೇಕಾದ್ರೆ ಒಂದಿನ ಅದು ಆ ಕಾಡಿನ ಬಯಲಲ್ಲಿ ಆಟ ಆಡ್ತಾ ಇತ್ತು. ಚಿಚ್ಚಿ ಚಿಚ್ಚಿ ಚೀ ಚಿ ಹುರ್ರೆ ಹುರ್ರೆ ಹುರ್ರೆ, ಚಿಚ್ಚಿ ಚಿಚ್ಚಿ ಚೀ ಚಿ ಹುರ್ರೆ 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 ಅಂತ ಮೊಲ ಆಟ ಆಡ್ತಾ ಇರಬೇಕಾದ್ರೆ ದೂರದಲ್ಲಿ ಅದಕ್ಕೆ ಬೇಟೆ ನಾಯಿಗಳು ಬೊಗಳೋ ಶಬ್ದ ಕೇಳಿಸ್ತು. ಅಯ್ಯೋ, ಆ ಬೇಟೆ ನಾಯಿಗಳು ನನ್ನ ಕಡೆನೇ ಬರ್ತಾ ಇರೋ ಹಾಗಿದೆ. <laughs> ಬರ್ಲಿ ಬರ್ಲಿ, ನನಗೆ ಎಷ್ಟೊಂದು ಜನ ಸ್ನೇಹಿತರಿದ್ದಾರೆ, ನಾನ್ಯಾಕೆ ಓಡ್ ಹೋಗ್ಬೇಕು? ಸುಮ್ಮನೆ ಓಡ್ ಹೋದ್ರೆ ಕೈಕಾಲು ನೋವಾಗುತ್ತೆ. ನನ್ನ ಸ್ನೇಹಿತರ ಹತ್ರ ಹೋಗ್ಬಿಡ್ತೀನಿ, ಅವ್ರಿಗೆ ಹೋಗಿ ಕೇಳಿದ್ರೆ ಅವ್ರು ನನ್ನನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ಮೊಲ ತನ್ನ ಸ್ನೇಹಿತನಾದಂಥ ಕುದುರೆ ಹತ್ರ ಹೋಯ್ತು. ಸ್ನೇಹಿತ ಕುದುರೆ, ನಾಯಿಗಳು ಬರ್ತಿವೆ, ನನ್ನನ್ನ ನಿನ್ನ ಮೇಲೆ ಕೂರಿಸ್ಕೊಂಡು ಹೋಗ್ತೀಯಾ? ಆ ನಾಯಿಗಳಿಂದ ನನ್ನನ್ನು ಕಾಪಾಡ್ತೀಯಾ ಅಂತ ಕೇಳ್ತು. ಆಗ ಕುದುರೆ ಹೇಳುತ್ತೆ, ಓಡ್ಬಹುದಾಗಿತ್ತು, ಆದ್ರೆ ನನ್ನ ಯಜಮಾನನ ಕೆಲಸ ಸ್ವಲ್ಪ ಬಾಕಿ ಇದೆಯಲ್ಲ ಮೊಲ್ರಾಯ, ಇವತ್ತಾಗಲ್ಲ, ಇನ್ನಾರಾದ್ರೂ ಸ್ನೇಹಿತರನ್ನ ಕೇಳು ಆಯ್ತಾ ಅಂತ ಕುದುರೆ ತಪ್ಪಿಸ್ಕೊಂಡ್ಬಿಡ್ತು. ಮೊಲಕ್ಕೆ ಸಹಾಯ ಮಾಡಲೇ ಇಲ್ಲ. ಸರಿ, ಏನ್ ಮಾಡೋದು ಅಂತ ಮೊಲ, ಹೋಗ್ಲಿ ಬಿಡು ಕುದುರೆಯಣ್ಣ, ನಾನು ಗೂಳಿ ಹತ್ರ ಹೋಗಿ ಸಹಾಯ ಕೇಳ್ತೀನಿ ಅಂತ ಹೇಳಿ ಗೂಳಿ ಹತ್ರ ಹೋಯ್ತು. ಏನ್ ಬಂದೆ ಮೊಲರಾಯ ಅಂತ ಗೂಳಿ ಕೇಳುತ್ತೆ. ಆಗ ಹೀಗೀಗೆ ನಾಯಿಗಳು ನನ್ನನ್ನು ಬೆನ್ನ ಹತ್ಕೊಂಡು ಬರ್ತಿದೆ ಗೂಳಿಯಣ್ಣ, ನನ್ನನ್ನು ಕಾಪಾಡ್ತೀಯಾ ಅಂತ ಕೇಳುತ್ತೆ ಮೊಲ. ಆಗ ಗೂಳಿ ಹೇಳುತ್ತೆ, ಅಯ್ಯೋ ನನಗೆ ತುಂಬ ಅವಸರದ ಕೆಲಸ ಇದೆ ಮೊಲರಾಯ, ಇಲ್ದೇ ಇದ್ರೆ ಖಂಡಿತ ಸಹಾಯ ಮಾಡ್ತಿದ್ದೆ ನೋಡು, ಇವತ್ತೊಂದಿನ ನನ್ನನ್ನು ಬಿಟ್ಬಿಡು. ಅಯ್ಯೋ ಹೌದಾ ಗೂಳಿಯಣ್ಣ, ನಿನ್ಗೂ ಸಹಾಯ ಮಾಡೋಕ್ಕಾಗಲ್ವಾ? ಸರಿ ಬಿಡು ಅಂತ ಮೊಲ ಬೇಸರದಿಂದ ಮೇಕೆ ಹತ್ರ ಹೋಯ್ತು. ಮೇಕೆ ಅಣ್ಣ, ನನಗೆ ನೀನು ಸಹಾಯ ಮಾಡಬೇಕು, ನನಗೆ ಆ ನಾಯಿಗಳು ನನ್ನ ಹಿಂದೆ ಬೊಗಳ್ತಾ ಬೊಗಳ್ತಾ ಬರ್ತಿದೆ, ನಂಗೆ ಭಯ ಆಗ್ತಿದೆ, ನನಗೆ ಸಹಾಯ ಮಾಡ್ತೀಯಾ ಅಂತ ಮೇಕೆ ಕೇಳ್ತು. ಮೇಕೆ ಹೇಳುತ್ತೆ, ಅಯ್ಯೋ ಮೊಲಣ್ಣ, ನಾನೀಗ ನನ್ನ ಸ್ನೇಹಿತರ ಮನೆಗೆ ಹೋಗ್ತಿದ್ದೀನಿ ಗೊತ್ತಾ? ಇಲ್ಲ ಅಂದ್ರೆ ನಾನು ನಿಂಗೆ ಖಂಡಿತ ಸಹಾಯ ಮಾಡ್ತಿದ್ದೆ. ಇವತ್ತಾಗಲ್ಲಪ್ಪ, ನನ್ನ ಬಿಟ್ಬಿಡು ಅಂತ ಮೇಕೆ ಓಡ್ ಹೋಗ್ಬಿಡ್ತು. ಅಯ್ಯೋ, ಏನ್ ಮೇಕೆ ಅಣ್ಣ, ನೀನು ಸಹಾಯ ಮಾಡಲಿಲ್ಲ ಅಂತ ಮೊಲ ಬೇಜಾರಲ್ಲಿ ಎಲ್ಲ ಪ್ರಾಣಿಗಳ ಹತ್ರನೂ ಹೋಯ್ತು. ಹಸು ಹತ್ರ, ಕತ್ತೆ ಹತ್ರ, ಹಂದಿಗಳ ಹತ್ರ, ಎಲ್ಲರ ಹತ್ರ ಹೋಗಿ ಹೋಗಿ ಬೇಡ್ತು, ನನಗೆ ಸಹಾಯ ಮಾಡಿ ಅಂತ. ಎಲ್ಲ ಪ್ರಾಣಿಗಳು ಒಂದಲ್ಲ ಒಂದು ಕಾರಣ ಹೇಳಿ ತಪ್ಸ್ಕೊಂಡ್ಬಿಟ್ವು. ಅಷ್ಟೊತ್ತಿಗೆ ತುಂಬ ಸಮಯ ಕಳೆದೋಗಿತ್ತು. ದೂರದಲ್ಲಿದ್ದಂಥ ನಾಯಿಗಳು ಹತ್ರನೇ ಬರ್ತಾ ಇದ್ವು. ಆಗ ಮೊಲಕ್ಕೆ ಆಗ ಅನ್ನಿಸ್ತು, ಅಯ್ಯೋ, ನಾನು ಯಾರನ್ನೋ ಕಾಯ್ತಾ ಕೂತ್ಕೊಂಡ್ರೆ ಆಗಲ್ಲಪ್ಪ, ನನ್ನ ಕಾಲಲ್ಲೂ ಶಕ್ತಿ ಇದೆ, ನಾನೇ ಓಡ್ತೀನಿ. ನನ್ನ ಸ್ನೇಹಿತರು ಕಾಪಾಡ್ತಾರೆ ಅಂತ ಕಾಯ್ತಾ ಕೂತ್ಕೊಂಡಿದ್ರೆ ನಾನು ನಾಯಿ ಬಾಯಿಗೆ ಆಹಾರ ಆಗೋದು ಖಂಡಿತ. ಅಯ್ಯೋ, ಓಡಬೇಕು ಓಡಬೇಕು ಅಂತ ಮೊಲ ತನ್ನ ಪಾಡಿಗೆ ತಾನು ನಾಯಿಗಳಿಂದ ತಪ್ಸ್ಕೊಳ್ಳೋಕ್ಕೆ ಜೋರಾಗಿ ಓಡ್ತು. ಆಗ ನಾಯಿಯಿಂದ ಪಾರಾಯ್ತು. ನಮ್ಮ ಕೆಲಸನ ಮಾಡ್ಕೊಳ್ಳೋದಕ್ಕೆ ನಾವು ಯಾರಾದರೂ ಸಹಾಯ ಮಾಡ್ತಾರೆ, ಯಾರಾದರೂ ಸಹಾಯ ಮಾಡಲಿ, ನಮ್ಮ ಕೆಲಸ ಮಾಡಿಕೊಡ್ಲಿ ಅಂತ ಆಸೆ ಪಟ್ಕೊಂಡು ಕೂತ್ಕೋಬಾರ್ದು, ಇನ್ನೊಬ್ರಿಗೋಸ್ಕರ ಕಾಯ್ಕೊಂಡು ಕೂತ್ಕೋಬಾರ್ದು. ನಮ್ಮ ಕೆಲಸ ಏನಿರುತ್ತೆ ಆ ಕೆಲಸನ ಯಾರ ಮೇಲೂ ಡಿಪೆಂಡ್ ಆಗದೆ ನಾವೇ ಮಾಡಿ ಮುಗಿಸ್ಬೇಕು. ನಮ್ಮ ಕೆಲಸದ ಕರ್ತವ್ಯ ನಮ್ಮದೇ ಆಗಿರುತ್ತೆ. ಯಾರೋ ನಮ್ಮ ಸ್ನೇಹಿತರಾಗಿದ್ದಾರೆ ಅಂತ ಅವ್ರು ನಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಕೊಡೋಕೆ ಬರಲ್ಲ. ಯಾಕಂದರೆ ಎಲ್ರಿಗೂ ಅವ್ರವ್ರದ್ದೇ ಕೆಲಸಗಳಿರುತ್ತೆ. ಅವ್ರು ಅವ್ರ ಕೆಲಸ ಮಾಡ್ಕೋಬೇಕು, ನಾವು ನಮ್ಮ ಕೆಲಸ ಮಾಡ್ಕೋಬೇಕು. ಹಾಗಾಗಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.